ಮಾಡುತ್ತೀರಮ್ಮ.
ಅಗೋ ಅಪ್ಪ, ಅಣ್ಣ ಬಂದೇ ಬಿಟ್ಟ ನೋಡಲ್ಲ.
ಗಿರೀಶ, ಏನಾಯಿತು ಮಗು? ನಿನ್ನಣ್ಣ ಹಣ ಕೊಟ್ಟರೇನಪ್ಪ?
ಯಾಕಣ್ಣ, ಏನಾಯ್ತು ಅಂತ ಹೇಳೋಣ, ಹಾಗೆ ಸುಮ್ಮನೆ ನಿಂತಿದೆಯಲ್ಲ.
ಒಂದು ಕಾಸಿಲ್ಲವನ್ನು ನಿರ್ಬಡೆಯಿಂದ ಹೇಳಿದನಪ್ಪ. ಹೌದು, ಇಂದಿನಂತೆ ಅಣ್ಣನಾಗಿ ಉಳಿದಿಲ್ಲಪ್ಪ. ಯಾರೋ ಅವನ ತಲೆ ಕೆಡಿಸಿಬಿಟ್ಟಿದ್ದಾರೆ. ಮತ್ತೇನಾದರೂ ಮಾತನಾಡಿದನೇನಪ್ಪ ನಿನ್ನಣ್ಣ? ಹೇಳು ಮಗು, ಮೌನವಾಗಿ ನಿಂತಿಯಲ್ಲ.
ಅಪ್ಪ, ಆಗೋ ಅವನು ಬಂದೇ ಬಿಟ್ಲು.
ಅವ್ವ, ಈಗ ಬಂದಿಯನವ್ವ ಈಗಿನ ಮಕ್ಕಳ ಗೋಳನ್ನು ನೋಡಲು.
ಅವ್ವ, ಅಪ್ಪನ ಪತ್ರ ನಿನಗೆ ಮುಟ್ಟಿದ್ದೇನವಾ?
ಹೌದು ಮಗಳೇ, ನಿಮ್ಮ ತಂದೆಯವರ ಪತ್ರ ನನಗೆ ಈಗ ಮುಟ್ತು. ಏನ್ ಮಾಡೋದು, ನಮಗೆ ಈ ಸ್ಥಿತಿ ಬರುತ್ತೆ ಅಂತ ನಾನು ಕನಸಲ್ಲೂ ಕೂಡ ಈ ರೀತಿ ಆಗುತ್ತೆ ಅಂತ ನಾನು ಕಂಡಿರ್ಲಿಲ್ಲ. ಆದ್ರೂ ನಮ್ಮಂತ ತಂದೆ ತಾಯಿಗಳನ್ನ ಪಡೆದಿರೋರು ನೀವು ನಿಜಕ್ಕೂ ಹತಭಾಗ್ಯರು.
ಯಾಕವ್ವ ಇದು ಏನೇನೋ ಮಾತಾಡಕತ್ತಿಯಲ್ಲ, ಯಾಕೆ, ಏನಾಗಿತ್ತವ? ಅವ್ವ, ಮೈಗೆ ಹುಷಾರಿಲ್ಲ, ಏನಾಗಿತ್ತು? ಮೈ ಮೇಲೆ ಬಿಸಿ ಐತಿ, ಏನಾಯ್ತು ಅಂತ ಹೇಳುವ. ಅಲ್ಲಮ್ಮವ, ಈಗ ಊರಿಗೆ ಹೋಗಿದ್ದಲ್ಲ, ಮಾವ ಹೇಗದನ?
ಇಲ್ಲಿ ಇರ್ತಾನೆ, ಸ್ವರ್ಗದಲ್ಲಿದ್ದಾನೆ. ಅದನ್ನ ಏನಂತ ಹೇಳವ, ನಮಗಿದ್ದ 4 ಎಕರೆ ಜಮೀನು ಮಾರಿದ್ರು ಕೂಡ ಅವನ್ನ ಉಳಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ.
ಅಯ್ಯೋ, ಗುಣವಂತರಾದರೆ ನಮ್ಮ ಮಾವನ ತೀರುವಾದರೇನಮ್ಮ?
ಗಿರೀಶ, ಆಗಿದ್ದು ಆಗೋಯ್ತು ಅಂದ ಹಾಗೆ ನೀನ್ ಅಣ್ಣನ ಹತ್ರ ಸಾಲ ಕೇಳಕ್ ಹೋಗ್ತೀನಿ ಅಂದಲ್ಲ, ಅವನು ಏನನ್ನಪ್ಪ?
ಹೋಗಿ ಬಂದಿನಮ್ಮ, ಆದರೆ ಅಣ್ಣ ಒಂದು ಕಾಸಿಲ್ಲವೆಂದು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟರವ್ವ. ಅವ್ವ, ಅಲ್ಲದೆ ತಲೆಯ ಮೇಲೆ ಬಲವಾದ ಅಪವಾದದ ಹೊರೆ ಕಳಿಸಿದರಪ್ಪ. ಗಿರೀಶ, ಏನು ಅಪವಾದ ಕೊಟ್ಟು ಕಳಿಸಿದರಪ್ಪ ನಿನ್ನಣ್ಣ? ಅದನ್ನೇನು ಹೇಳುವುದು ಬಿಡಪ್ಪ. ಒಟ್ಟಾರೆ ನಾನು ಮಲಮಗನಾಗಿದ್ದು ಮೊದಲನೇ ತಪ್ಪು.
ಗಿರೀಶ, ನಿನಗೆ ಎಷ್ಟು ಸಾರಿ ಹೇಳ್ಬೇಕು ಆ ರೀತಿ ಮಾತಾಡಬಾರ್ದು ಅಂತ? ನೋಡು, ಅವನು ನನ್ನ ಹೊಟ್ಟೆ ನೋಡೋದಕ್ಕಿಂತ ಮುಂಚೆ ನಿನ್ನನ್ನ ಹುಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಆ ದೇವರಲ್ಲಿ ಎಷ್ಟು ಪ್ರಾರ್ಥನೆ ಮಾಡ್ಕೊಂತೀರಿ ಗೊತ್ತಾ? ನಿಮ್ಮಂತ ಮಕ್ಳು ಹುಡೋದಕ್ಕೂ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯ ನಾನ್ ಮಾಡಿಲ್ಲ ಅಂತ ಕಾಣಿಸುತ್ತೆ.
ಅಣ್ಣ, ಯಾಕಣ್ಣ ಏನಾಯ್ತು ಅಂತ ನನ್ನ ಹತ್ರ ಹೇಳಣ್ಣ, ಹೇಳು.
ಹೇಳುತ್ತೀರಮ್ಮ, ಹೇಳಬಾರದೆಂದು ಎಷ್ಟು ತಡೆದುಕೊಂಡರೂ ಮನಸ್ಸು ಹಗುರವಾಗುವುದಿಲ್ಲ. ಮನಸ್ಸಿನ ಭಾರವನ್ನು ಕಡಿಮೆ ಮಾಡಿಕೊಳ್ಳಬೇಕಾದರೆ ಮತ್ತೊಬ್ಬರ ಮುಂದೆ ತೋರಿಕೊಂಡರೆ ಸಮಾಧಾನವಾಗುವುದು.
ಅಣ್ಣ, ನಿನ್ನ ಮನಸ್ಸಿಗೆ ಆಗಿರುವ ಭಾರ, ಆ ಭಾರದ ವಿಷಯವಾದ್ರೂ ಹೇಳಣ್ಣ.
ತಂಗಿ, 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 ನನಗೂ ನಿನಗೂ ದುರ್ನೆಡೆದು ಅಪವಾದದ ಹೊರವರಿಸಿ ಕಳಿಸಿದರಪ್ಪ. ಇದು ಅವರಿಗೆ ಕೊಟ್ಟ ಹಣ.
ಅಣ್ಣ!
ತಂಗಿ, ಅವ್ವ, ಏನು ಮಾಡುವುದಪ್ಪ? ನನ್ನ ತಂಗಿಗೆ ಬೇಗ ಲಗ್ನ ಮಾಡಿ ಗಂಡನ ಮನೆಗೆ ಕಳಿಸಿದ್ದರೆ ನನ್ನ ಮೇಲೆ ಏಕೆ ಇಂಥ ಅಪವಾದ ಬರುತ್ತಿತ್ತಮ್ಮ?
ಗಿರೀಶ, ಆ ಪಾಪಿ ಈ ರೀತಿ ಎಲ್ಲ ಮಾತಾಡ್ದ, ಅವನು ನಿಜಕ್ಕೂ ಪಾಪಿ.
ಇಂಥ ವಿಷಯ ಕೇಳಿದ ನಾನು ಬದುಕಬಾರದು.
ಸ್ವಾಮಿ, ಆ ರೀತಿ ಎಲ್ಲ ಮಾತಾಡ್ಬಿಡಿ, ಸಮಾಧಾನ ಮಾಡ್ಕೊಳ್ಳಿ ಸ್ವಾಮಿ.
ಅಪ್ಪ, ಹಾಗೆಲ್ಲ ಮಾತನಾಡಬೇಡವಪ್ಪ. ಹಿರಿಯರು ಹೇಳಿಲ್ಲವೇ, ತಂದೆ ತಾಯಿ ದಾರಿ ತೋರುವ ಕಣ್ಣುಗಳೆರಡು, ಅವರ ಸೇವೆ ದೂರವಾಗಿ ಮಕ್ಕಳ ಕುರುಡು ಎಂದು. ಅಪ್ಪ, ನಮ್ಮನ್ನು ಅನಾಥರಾಗಿ ಮಾಡಬೇಡಪ್ಪ. ಮಗು, ಇನ್ನು ನಾನು ಬಹಳ ಕಾಲ ಬದುಕಲಾರೆ. ನನ್ನ ಹೊಲ ಹೋಯಿತು, ನನ್ನ ಮನೆ ಹೋಯಿತು, ನನ್ನ ಮಕ್ಕಳು ಗತಿಗೇಡಿಗಳಾಗುವುದನ್ನು ಕಣ್ಣಿಂದ ನೋಡಲಾರೆ. ಮಗು, ಒಂದು ಮಾತನ್ನು ಹೇಳುತ್ತೀನಿ, ನನ್ನ ತಂದೆ ಈಗ ಹೇಳುತ್ತಾನೆಂದು ತಪ್ಪು ತಿಳಿದುಕೊಳ್ಳಬೇಡ. ನಾನು ಸಾಯುವುದಕ್ಕಿಂತ ಪೂರ್ವದಲ್ಲಿ ಯಾವ ಆಸ್ತಿಯನ್ನು ಉಳಿಸಿಲ್ಲ. ಆದ್ದರಿಂದ ತಂದೆಯಾದ ನಾನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ಏನಾದರೂ ಕೊಟ್ಟು ಸಾಯಬೇಕಲ್ಲ. ನಾನು ಕೊಡುವ ಕಾಣಿಕೆ ಏನೆಂದರೆ ಇದು ಈ ಭಿಕ್ಷೆ ಪಾತ್ರೆ. ನಿನ್ನ ತಂದೆ ಭಿಕ್ಷೆ ಪಾತ್ರೆ ಕೊಟ್ಟನೆಂದು ಸತೀಶಗೆ ಇದೇ ನಿನ್ನ ತಂದೆಯ ಉಳಿಸಿದ ಆಸ್ತಿಯನ್ನು ಸ್ವೀಕರಿಸಿ ನನ್ನನ್ನು ಕ್ಷಮಿಸುವಿರಾ? ಗಿರೀಶ, ರೇಖೆಯನ್ನು ನಿನ್ನ ಉಡಿಯಲ್ಲಿ ಹಾಕುತ್ತೇನೆ. ಅವಳಿಗೆ ಯಾವ ತರದ ಧಕ್ಕೆ ಬಾರದಂತೆ ಅವಳ ಕೊರಳಿಗೆ
ಗಿರೀಶ, ಬಾಯಲ್ಲಿ ತುಂಬಾ ರಕ್ತ ಬರ್ತಿದೆ, ಈಗ ಏನ್ ಮಾಡೋದು ಗಿರೀಶ?
ಅವ್ವ, ನೀವಿಬ್ಬರು ಹೀಗೆ ಮಾಡಿದರೆ ಸಣ್ಣವರಾದ ನಮ್ಮ ಗತಿ ಏನಮ್ಮ?
ಸಾಕು, ಈ ಜಗದ ಜಂಜಾಟವೇ ಸಾಕು. ನನ್ನ ಹೊಲ ಹೋಯಿತು, ನನ್ನ ಮನೆ ಹೋಯಿತು, ನನ್ನ ಮಕ್ಕಳು ಗತಿಗೇಡಿಗಳಾಗದ. ಇದನ್ನೆಲ್ಲ ನೋಡೋದಕ್ಕಿಂತ ಸಾಯೋದೇ ಮೇಲು.
ಅಪ್ಪ, ಅವ್ವ, ನೀವೀರುವರು ಹೀಗೆ ಮಾಡಿದರೆ ನನ್ನ ಕಣ್ಣುಗಳಿದೆ, ನನ್ನನ್ನು ನಾನು ಮಾರಿಕೊಂಡಾದರೂ ಸಾಲ ತೀರಿಸಿ ನಿಮ್ಮನ್ನು ಜೋಪಾನ ಮಾಡ್ತೀನಪ್ಪ.
ಗಿರೀಶ, ಗಿರೀಶ, ನನ್ನದೊಂದು ಮಾತನ್ನು ನಡೆಸಿಕೊಡಪ್ಪ.
ಅದೇನು ಹೇಳಪ್ಪ, ನಿನ್ನ ಹಾಗೂ ಅವನ ಪಾದ ಸಾಕ್ಷಿಯಾಗಿ ನಡೆಸಿಕೊಡುತ್ತೇನೆ.
ಭಿಕ್ಷೆ ಬೇಡಿದರೆ ಚಿಂತೆಯಿಲ್ಲ, ಸದ್ಗುಣವಂತನಾಗಿ ನಿಮ್ಮ ತಂಗಿಯ ಬಾಳನ್ನು ಒಂದು ದಡಕ್ಕೆ ಮುಟ್ಟಿಸಿ ಮರ ಮಗನೆಂದರೆ ಮನೆಯ ಕೀರ್ತಿ ಪತಾಕಿ ಗಗನಕ್ಕೇರಿತೆಂಬ ಮಾತನ್ನು ಉಳಿಸಿಕೊಂಡು ಒಳ್ಳೆಯವನಾಗಿ ಬಾಳಪ್ಪ, ಒಳ್ಳೆಯವನಾಗಿ ಬಾಳು.
ನಿಮ್ಮಿಬ್ಬರ ಮುಂದೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಾನು ಜನರಿಗೆಲ್ಲ ಒಳ್ಳೆಯವನಾಗಿ ನಿಮ್ಮ ಆತ್ಮಕ್ಕೆ ಶಾಂತಿ ನೀಡುತ್ತೇನಪ್ಪ, ನಿಮ್ಮ ಆತ್ಮಕ್ಕೆ ಶಾಂತಿ ನೀಡುತ್ತೇನೆ.
ಆಯ್ತು, ನನ್ನ ಆಯುಷ್ಯ ಮುಗೀತು, ನಾನಿನ್ನು ಬದುಕಲಾರೆ. ನೀಲ, ಪತಿಯ ಸತಿಯಲ್ಲವೇ ಅದು ಆ ಪರಶಿವ ನನ್ನನ್ನು ಕೈ ಮಾಡಿ ಕರೆಯುತ್ತಿದ್ದಾನೆ. ನಾನಿನ್ನು ಬದುಕಲಾರೆ. ನೀಲ, ಗಿರೀಶ, ರೇಖಾ, ರೇಖಾ.
ಅಪ್ಪ, ನನ್ನ ಅನಾಥನಾಗಿ ಮಾಡಿಬಿಟ್ಟೇನವ್ವ.
ಲಾಂಗ್ ತಗಂದ್ರ ಕೆಳಗ್ ಬರ್ತೈತೆ.
ಹೌದು, ಪತಿಯ ಪಾದವೇ ಸತಿಯ ಗತಿ, ಅಲ್ಲೇ ಅವಳಿಗೆ ಮುಕ್ತಿ.
ಎಲ್ಲ ಅಲ್ಲಿ ಐತಂದ್ರೆ ತಗೊಂಡಿನಿ.
ಹೌದು, ನಮ್ಮ ಯಜಮಾನ್ರು ಅಲ್ಲೇ ಕರೀತಾ ಇದ್ದಾರೆ. ಹೌದು, ನಾನು ಬದುಕಬಾರ್ದು. ನಾನು
ನನ್ನನ್ನು ಬಿಟ್ಟಾಗಲೇ ಅವ್ವ,
ನಮ್ಮನ್ನೆಲ್ಲರನ್ನೂ ಅನಾಥರನ್ನಾಗಿ ಮಾಡ್ಬಿಟ್ಟೆ ಅಲ್ಲವ್ವ, ಅನಾಥರನ್ನಾಗಿ ಮಾಡ್ಬಿಟ್ಟೆ.
ರೇಖಾ, ನಾವೀರುವರು ಇಂದಿನಿಂದ ತಂದೆ ತಾಯಿಗಳಿಂದ ತಬ್ಬಲಿ ಮಕ್ಕಳು. ಈಗ ಏನು ಮಾಡುವುದಮ್ಮ?
ನನಗೇನ್ ಮಾಡ್ಬೇಕು ಒಂದು ತಿಳಿತಾ ಇಲ್ಲ ಅಣ್ಣ.
ರೇಖಾ, ಮೊದಲು ತಂದೆ ತಾಯಿಗಳ ಶವ ಸಂಸ್ಕಾರದ ವ್ಯವಸ್ಥೆ ಮಾಡೋಣ. ಬಾರಮ್ಮ. ಅಪ್ಪ
ವಿಧಿಯ ಸಂಕಲ್ಪವನ್ನು ಮೀರಲಾಗದೆಂದು ಒದಗಿ ಹೋಗುವಿದೆಯ ಬಹುಜಗದಿ. ವಿಧಿಯನೇ ಮೊದಲು ತ್ರಿಮೂರ್ತಿಗಳ ಮಧುರ ಮಾನವನಿಂದೇನಿಹುದು ಜಗದಿ. ವಿಧಿಯಿದ್ದ ಕಷ್ಟದಲ್ಲಿ ಧೈರ್ಯವನ್ನು ಕಳೆದು ಮೊದಲು ದೈವವರ್ಪಿಸುವನೇ ಮಹಾನಿಯ.
ತಂಗಿ, ಇಲ್ಲ ಇಲ್ಲ, ಈ ಕಡೆ.
ಏನೋ ಗಿರೀಶ, ಹಣ ತರಲು ಹೋಗಿದ್ದಂತೆಲ್ಲ ಹಣ ತಂದೆ ಏನು?
ಗೌಡರೇ, ಅದೇ ಹಣದ ಸಲುವಾಗಿ ಇದೀಗ ನನ್ನ ತಂದೆ ತಾಯಿಗಳು ಮರಣವನ್ನಪ್ಪಿದರು.
ಹೌದು ಸಾವ್ಕಾರ, ಹೇಗಾದ್ರೂ ಮಾಡಿ ಸ್ವಲ್ಪ ದಿನ ಕಾಲಾವಕಾಶ ಮಾಡಿಕೊಡಿ. ನಿಮ್ಮ ಹಣವನ್ನ ನಾವು ಮುಟ್ಟಿಸ್ತೀವಿ.
ಬಹಳ ಗೋಳಾಟ್ರಿ ಪಾಪ.
ಸತ್ತು ಹೋದರೇನು? ಪಾಪ ಸಾವಿರಾರು ಇತ್ತು.
ಸಾವಿರಾರಿತ್ರಿ ಪಾಪ ಶಾಂತಪ್ಪ ಸತ್ತು ಹೋದರೇನು?
ಯಾರು ಸತ್ತಾರೆ ನಮಗೇನು? ನಮಗೆ ಹಣ ಬೇಕು.
ಸಾಹುಕಾರ್ರಿ, ಹೊಲವನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಿ.
ಒಟ್ಟ ಇವರ ಲೆಕ್ಕ ಎಷ್ಟಿದೆ ನೋಡು.
ಆ ಗಣರ ಬರ್ರಿ, ನೋಡ್ತೀನಿ. ಗಣರ 17,000 ಇದೆ ಗಣರ. ಆದ್ರ ಅವರ ತಂದೆ 10,000ಕ್ಕೆ ಹೊಲ ಬರೆದು ಕೊಟ್ಟಿದ್ದಾರೆ. ಇನ್ನು 7,000 ಬಾಕಿ ಇದೆ ಮೂರ್ದರ.
ಕೇಳಿದೇನೋ ಗಿರೀಶ, ಇನ್ನು 7,000 ಕೊಡಬೇಕು. ಪುಟ್ಟ, ಈ ಮನೆಯನ್ನು ನಿಮ್ಮ ಹೆಸರಿಗೆ ಬರೆಸಿಕೊಂಡು ಬಿಡು.
ಆ ಗಣರ ಹಾಗೆ ಆಗುತ್ತೆ ಗಣರ.
ಬೇಡ ಸಾವ್ಕಾರ, ಹಾಗೆ ಮಾತ್ರ ಮಾಡ್ಬೇಡಿ. ನೀವು ಕಲ್ಲು ಹೃದಯದವ್ರು ಆಗ್ಬೇಡಿ ಸಾವ್ಕಾರ, ಕಲ್ಲು ಹೃದಯದವ್ರು ಆಗ್ಬೇಡ್ರಿ.
ಗಿರೀಶ, ಸಹಿ ಮಾಡಿ ನಿಮ್ಮ ಆತ್ಮ ಹೊಲ ಬರ ಕೊಟ್ಟಾನ, ನೀವು ಮನೆ ಮನೆ ಬರ್ಕೊಡ.
ಬೇಡ ಸಾಹುಕಾರ್ರಿ, ಇದೊಂದು ಮನೆಯನ್ನು ಕಸಿದುಕೊಂಡು ನಮ್ಮನ್ನು ಅನಾಥರಾಗಿ ಮಾಡಬೇಡ್ರಿ.
ಅದೆಲ್ಲ ಆಗೋದಿಲ್ಲ, ಮೊದಲು ಸೈನ್ ಮಾಡು.
ಈಗಲಾದರೂ ಸಮಾಧಾನವಾಯಿತೆ.
ಸಮಾಧಾನ ಇನ್ನು ಉಳಿದಿದೆ ನಾಟಕ. ಕೊಟ್ಟ ನಡೆ ಹೋಗೋಣ.
ಆ ನಡೀ.
ಗಿರೀಶ, ಈಗ ಈಗಲೇ ಮನೆ ಬಿಡಬೇಕು, ತಿಳಿತೆ?
ಫೋನ್ ಮಾಡ್ರಪ್ಪ ನಿಮ್ಮ ಅಪ್ಪನ.
ತಂಗಿ, ಗಾಳಿಗೆ ಸಿಕ್ಕ ತೆರೆಗೆಲೆಯಂತಾಗಿರುವ ಈಗ ನಾವು ಎಲ್ಲಿಗೆ ಹೋಗುವುದಮ್ಮ? ಅದು ಅದು ಅಲ್ಲಿ ಒಂದು ದೇವಸ್ಥಾನವಿದೆ, ಅಲ್ಲಿಗೆ ಹೋಗೋಣವೇ? ಛೆ, ಅಲ್ಲಿಗೆ ಹೋಗುವುದೇ ಬೇಡ. ದೇವರ ಗುಡಿಗೆ ಹೋದರೇನು, ಅವರನ್ನು ಪ್ರಾರ್ಥಿಸಿದರೇನು, ಅವರಿಗೂ ಸಹ ನಮ್ಮ ಮೇಲೆ ಕರುಣೆಯೇ ಇಲ್ಲ.
ಅಣ್ಣ, ಹಾಗೆಲ್ಲ ಮಾತನಾಡ್ಬೇಡಣ್ಣ, ಹಾಗೆಲ್ಲ ಮಾತನಾಡ್ಬೇಡ. ಆ ದೇವರನ್ನು ನಂಬಿದ್ರಿ ಯಾವತ್ತೂ ಅವನು ನಮ್ಮ ಕೈ ಬಿಡೋದಿಲ್ಲ ಅಣ್ಣ, ಕೈ ಬಿಡೋದಿಲ್ಲ.
ಹಾಗಾದರೆ ಈಗ ತಂದೆ ತಾಯಿಗಳಿಂದ ಅಗಲಿಸಿ ನಮ್ಮನ್ನೇಕೆ ಬಿಕಾರಿಗಳಂತೇಕೆ ಮಾಡಿದನಮ್ಮ?
ಅಣ್ಣ, ಬಂಗಾರವನ್ನು ಹೊರಗೆ ಹಚ್ಚಿ ನೋಡಿದ್ರೆ ತಾನೆ ಅದರ ಗುಣ ತಿಳಿಯುವುದು. ಮೌನ ಮೊದಲು ಅಂತ್ಯ ಸಂಸ್ಕಾರ ಮಾಡೋಣ ಬಾಣ.
ವಾತ್ಸಲ್ಯ ಮಮತೆಯ ತಾನಿಗಿತ್ತು, ಒಲವಿಂದ ವಾತ್ಸಲ್ಯ ಮಮತೆಯ ತಾನಿಗಿತ್ತು, ಒಲವಿಂದ ನಗುವಾಗ ತಾನೇ. ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಉಳಿಸಯ್ಯ, ಅನ್ಯಾಯವ ಅಳಿಸಯ್ಯ, ಅಳಿಸಯ್ಯ.
ಸೂರ್ಯನನ್ನು ಎಷ್ಟು ಪಾಲು ಮಿಕ್ಕಿರುವಿ ಎಂಬುದು ಗೊತ್ತಾಗದು ಈ ಮಣ್ಣಿನ ಮರಿನ ಮಕ್ಕಳಿಗೆ. ಮೂರು ಪಾದಗಳಿಂದ ಮೂರು ಲೋಕಗಳನ್ನು ಆಕ್ರಮಿಸಿದ ಆ ತ್ರಿವಿಕ್ರಮನು ಕೇವಲ ಕೂಸು ನಿನ್ನ ಕಣ್ಣೇಟಿಗೆ. ಓ ಮಹಾತೋ ಮಹಿಮನೆ, ನಿನ್ನೆಲೆಯೋ ಮಲಗಿರುವ ಅಗ್ನಿರಸ ಕರವನ್ನು ಕೆರಳಿಸಿ ನನ್ನನ್ನು ಆಶೀರ್ವದಿಸು. ಬಿರುಗಾಳಿಗೆ ಹೊರಗೆರೆಯುವ ಸಮುದ್ರವನ್ನೇ ನಿನ್ನೆಲೆಯಿಸು ನಿನ್ನಿಂದ ಕೆರಳಿಸಿ ನನ್ನೆಲೆಯ ಗುರುಳಿಸು. ಗುಡುಗು ಮಿಂಚುಗಳ ಸಂಖ್ಯೆಯ ಮೂಡನ್ನೆಲೆಯೊಳಗೆ ನಿನ್ನೆಲೆಯ ಸಿರಿಯ ಸುರಿಸು. ಓ ನನ್ನ ತಂದೆಯೇ, ಓ ನನ್ನ ತಂದೆಯೇ, ಗುರುದೇವ ದ್ರೋಣಾಚಾರ್ಯರೇ, ಕಪಟತನದಿಂದ ನಿನ್ನನ್ನು ಕೊಂದ ಕೌಂತಿಯರ ಕೆನ್ನೀರಿನೊಳಗೆ ನಿನಗೆ ದುಃಖಾಸ್ತ್ರಗಳನ್ನು ಅರ್ಪಿಸುವರವದೇ ಬರಿಯ ಕೈ.
ಇರುವ ನೀನು ಕವಿತ್ರಿಯರಾದರೆ ಚೆನ್ನಾಗಿರುತ್ತಿತ್ತು. ನಿಜ ಅಂಶ, ಕೆಲಸದಲ್ಲಿ ಬೇಸರಗೊಂಡು ಬಂದಾಗ ತಂಪ ನೀಡುವ ಈ ಹೂದೋಟದಲ್ಲಿ ಹಂಸ ಜೋಡಿಗಳಾಗಿ ಹರುಷದಿಂದ ಆಯಾಗಿ ಹಾರಾಡುವ ನಾವೇ ಧನ್ಯರಲ್ಲವೇ?
ನೋಡಿ, ಸತಿಪತಿಗಳ ಸುಖಕ್ಕೆ ಸ್ವರ್ಗವೇ ಸಾಟಿಯಾಗಲಾರ್ದು ಅಲ್ವೇ?
ಸತಿಪತಿಗಳ ಮಧ್ಯೆ ಶಿಶುಚಂದ್ರಮನಿದ್ದಿದ್ದರೆ ನಮ್ಮ ಸಂಸಾರ ಇನ್ನೂ ಆಲೋಚನಾಗುತ್ತಿತ್ತು.
ಇದು ಇಷ್ಟು ಬೇಗ ಮಗುವನ್ನೆತ್ತಿ ಮುದ್ದಾಡ್ಬೇಕು ಅಂತ ಆಸೆನ ತಮ್ಗೆ?
ಹೌದು, ಸಂಸಾರದಲ್ಲಿ ನಿಜವಾದ ಸುಖ ಸಿಗುವುದು ಮಕ್ಕಳಾದ ಮೇಲಲ್ಲವೇ?
ಹಾಗೇನಿಲ್ಲ ನೋಡಿ, ಒಂದು ಮಗು ಆದ್ರೆ ನನ್ನ ನಿಮ್ಮ ಸಂಬಂಧಕ್ಕೆ ಅಡಚಣೆ ಆಗುತ್ತಲ್ಲ ಅಂತ.
ನೀನು ನಿನ್ನ ಸುಖಕ್ಕಾಗಿ ಬಂಜೆಯಾಗಬೇಕೆಂದಿರುವೆಯಾ?
ಚೇಚೆ, ಹಾಗೇನಿಲ್ಲ, ನೀವ್ ಹೇಳೋದನ್ನೇ ಸರಿ. ಆದ್ರೆ ನಮಗೆ ಅಪೇಕ್ಷೆ ಪಟ್ಟಾಗ ಅದಾದ್ರೂ ಸರಿ. ಒಟ್ನಲ್ಲಿ ನೀವು ಆಸೆ ಪಟ್ಟಿರೋದು ನೆರವೇರುತ್ತೆ ಅಂತ ಕಾಣುತ್ತೆ.
ಅಂದರೆ?
ನಾನೀಗ 3 ತಿಂಗಳ ಗರ್ಭಿಣಿ.
Very good. ನನ್ನ ನಿನ್ನ ಪಂದ್ಯದಲ್ಲಿ ನಾನೇ ಗೆದ್ದೆ. ಅಂದಾಗಿ ಇನ್ನೊಂದು ಸಂತೋಷದ ವಿಷಯ ತಿಳಿಸಬೇಕೆಂದಿರುವೆ.
ಯಾವ ವಿಷಯ?
ಇಂದು ತಾರೀಖು 1 ಅಲ್ಲವೇ?
ಹೌದು, ಯಾಕೆ?
ಇದೇ 8ನೇ ತಾರೀಖು ನಮ್ಮ ಬ್ಯಾಂಕ್ ಸ್ಟಾಫ್ ಎಲ್ಲ 2 ದಿವಸ ಟೂರ್ ಹೋಗುತ್ತೇವೆ.
ಹೌದಾ, ತುಂಬಾ ಸಂತೋಷ.
ನಾನು ಟೂರ್ ಹೋದರೆ ನಿನಗೇಕೆ ಸಂತೋಷ?
ಟೂರಿಗೆ ಹೋದ್ರೆ ಇಬ್ರು ಜೊತೆ ಹೋಗ್ಬೋದಲ್ಲ ಅಂತ ಅಷ್ಟೇ.
ಸಾರಿ ಅಂತ, ಗಂಡು ಮಕ್ಕಳಷ್ಟೇ ಹೋಗುವೆಂದು ತೀರ್ಮಾನಿಸಿದ್ದೇವೆ.
ಸರಿ, ನೀವು ಅವತ್ತು ಎಷ್ಟೊತ್ತಿಗೆ ಹೊರಡ್ತೀರಾ?
ಏಕೆ?
ಏಕಿಲ್ಲ, ನೀವು ಹೋಗೋದಕ್ಕೆ ಸ್ವಲ್ಪ ತಿಂಡಿ ಮಾಡ್ಕೊಡ್ಬೇಕಲ್ಲ, ಅದಕ್ಕೆ.
ಬೆಳಿಗ್ಗೆ 5:30ಕ್ಕೆ ಚಾಮುಂಡಿ ಎಕ್ಸ್ಪ್ರೆಸ್ಗೆ ಹೋಗುತ್ತೇವೆ.
ಸರಿ, ಹಾಗಾದ್ರೆ 7ನೇ ತಾರೀಕು ನೀವು ತಿಂಡಿನ ಪ್ಯಾಕ್ ಮಾಡಿಟ್ಟಿದ್ರೆ ನಡೆಯುತ್ತೆ ತಾನೇ?
ಹಾಗೆ ಆಗಲಿ. ವೇಳೆ ಮಹತ್ವ ತಿಳಿದು ನಿನ್ನಂತವಳನ್ನು ಪಡೆದದ್ದು ನಾನೇ ಧನ್ಯನಾದೆ.
ನಿಮ್ಮನ್ನ ಪಡೆದು ನಾನು ಕೂಡ ಧನ್ಯನಾದೆ.
ನಮ್ಮನವೇ
ನಾ ಬರುವೆ.